ಏನು?
ಫ್ಲ್ಯಾಶ್ ಆನ್ ಆಗಿಲ್ವಾ?
ಹ್ಞೂ.
ಶುರು ಮಾಡು.
Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಸೊ ಇವತ್ತಿನ ವ್ಲಾಗ್ನ ನಾನು ಫೋರ್ ಓ ಕ್ಲಾಕಿಂದ ಶುರು ಮಾಡ್ತಿದ್ದೀನಿ. ಏನು ಇವತ್ತು ನಾನು ವ್ಲಾಗ್ನ ಶುರು ಮಾಡ್ತಿದ್ದೀನಿ ಅಂತ ನೋಡ್ತಿದ್ದೀರಾ? ಸೊ ಇವತ್ತು ಅಂದರೆ ಇನ್ನೇನು ಹಬ್ಬ ಹತ್ರ ಬಂದ್ಬಿಡ್ತು, ಮಂಡೇನೇ ಹಬ್ಬ ಇದೆ. ಸೊ ಹಬ್ಬದ ಪ್ರಿಪ್ರೇಷನ್.
ಇವತ್ತು ಫ್ರೀ ಆಗಿದ್ದಾರೆ ಪ್ರಮೋದ್ ಅವರು.
ಸೊ ಇವತ್ತು ಸ್ವಲ್ಪ ಫ್ರೀ ಇದ್ದೀನಿ. ಸೊ ಹಂಗಾಗಿ ಇವತ್ತೇನೇನಿದೆ ಸ್ವಲ್ಪ ಹಬ್ಬದ ಶಾಪಿಂಗ್ ಎಲ್ಲ ಮುಗಿಸ್ಕೊಬರೋಣ. ಮನೇಲಿ ಆಲ್ಮೋಸ್ಟು ತರಕಾರಿಗಳೆಲ್ಲ, ಸೊಪ್ಪು ತರಕಾರಿ ಖಾಲಿನೇ ಆಗಿಬಿಟ್ಟಿತ್ತು. ಸೊ ಬರೀ ಬ್ಲಿಂಕಿಟ್ಟಿಂದ ಆರ್ಡ್ರ್ ಮಾಡ್ಕೋತಿದ್ವಿ. ಏನೇನು ಬೇಕೋ ಅಷ್ಟು ಮಾತ್ರ ಆರ್ಡ್ರ್ ಮಾಡ್ಕೋತಿದ್ವಿ, ಅವತ್ತಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ತರಕಾರಿ ಸೊಪ್ಪು. ಬಟ್ ನಾವೆಂಗೆ ಅಂತಂದರೆ ಒಂದು ವಾರಕ್ಕಾಗಷ್ಟು ಸ್ಟಾಕ್ ತಂದ್ಬಿಟ್ಟು ನಾನು ಇಟ್ಬಿಡ್ತೀನಿ. ಸೊ ಹಂಗಾಗಿ ಇವತ್ತು ಸಿಟಿಗೆ ಹೋಗ್ಬಿಟ್ಟು ಎಲ್ಲ ಫ್ರೆಶ್ ಆಗಿ ತೊಗೊಂಬರೋಣ ಅಂತ ಅಂದ್ಬಿಟ್ಟು ಎಲ್ಲ ಫ್ರೆಶ್ ಆಗಿ ತೊಗೊಂಬಂದಿದ್ದೀನಿ.
ಸೊ ಎಸ್ ಗೈಸ್, ತುಂಬ ಜನ ಕಮೆಂಟಲ್ಲಿ ಮೆಸೇಜಲ್ಲಿ ಎಲ್ಲ ಕೇಳ್ತಾ ಇದ್ದೀರಾ ನಿಮ್ಮ ಸ್ಕಿನ್ ಕೇರ್ ಬಗ್ಗೆ ತಿಳಿಸಿ ತಿಳಿಸಿ ಅಂತ. ಸೊ ನಾನು ಈ ಟೈಮಲ್ಲಿ ಈಗ ನಾನು ಬಾಣಂತಿ ಅಲ್ವಾ, ಸೊ ಮಗು ಇರೋ ಕಾರಣ ನಾನು ಹೊರಗಡೆ ಹೋಗಿ ಎಲ್ಲ ಡಾಕ್ಟರ್ ಕನ್ಸಲ್ಟ್ ಮಾಡಿ ತೋರಿಸ್ಕೊಂಡು ಬರೋಕ್ಕಾಗಲ್ಲ. Because ಚಿಕ್ಕ ಪಾಪು ಇರೋದ್ರಿಂದ ಅವಳು ಅಳ್ತಾಳೆ, ಹೊರಗಡೆ ಎಲ್ಲೂ ಹೋಗೋಕ್ಕಾಗಲ್ಲ. ಸೊ ಅದಕ್ಕೆ ನಾನು ಕ್ಯೂರ್ ಸ್ಕಿನ್ ಆ್ಯಪಲ್ಲಿ ನಾನು ಕನ್ಸಲ್ಟೇಷನ್ನ ತೊಗೋತಾ ಇದ್ದೀನಿ. ಸೊ ನನಗೆ ಇತ್ತೀಚೆಗಂತೂ ಡಾರ್ಕ್ ಸರ್ಕಲ್ಸ್ ತುಂಬಾ ಜಾಸ್ತಿ ಆಗಿಬಿಟ್ಟಿತ್ತು, ಸ್ವಲ್ಪ ಪಿಗ್ಮೆಂಟೇಷನ್ ಎಲ್ಲ ಹಾಗೆ ಇದೆ. ಅದಕ್ಕೋಸ್ಕರ ನಾನು ಈ ಆ್ಯಪ್ ಬಗ್ಗೆ ನಿಮ್ಗೆ ಯಾಕೆ ತಿಳಿಸ್ಬಾರ್ದು ಆ್ಯಂಡ್ ನಿಮಗೂ ಕೂಡ ಯೂಸ್ ಆಗುತ್ತಲ್ವ ಅಂದ್ಬಿಟ್ಟು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಸೊ ನನ್ನ ಸ್ಕಿನ್ ಟೋನ್ಗೆ ಯಾವ ರೀತಿ ಯೂಸ್ ಆಗುತ್ತೆ ಆ ರೀತಿ ನನಗೆ ಕಳಿಸ್ಕೊಟ್ಟಿದ್ದಾರೆ. ಆ್ಯಂಡ್ ನಾನು ಡಾಕ್ಟರ್ ಕನ್ಸಲ್ಟ್ ತೊಗೊಂಡು ಸೊ ಈ ಕಿಟ್ಟನ್ನು ನಾನು ಕ್ಯೂರ್ ಸ್ಕಿನ್ ಆ್ಯಪಿಂದ ತರಿಸ್ಕೊಂಡಿರುವಂಥದ್ದು. ಸೊ ಇದು ಹೆಂಗೆ ಅವ್ರಿಗೆ ಹೆಂಗೆ ಗೊತ್ತಾಗುತ್ತೆ ಆನ್ಲೈನಲ್ಲಿ ಅಂತ ಯೋಚನೆ ಮಾಡ್ತಾಯಿದ್ದೀರಾ. ಸೊ ನಾನಿಲ್ಲಿ ಸೈಡಲ್ಲಿ ಸ್ಕ್ರೀನ್ ರೆಕಾರ್ಡ್ನ ಹಾಕಿದ್ದೀನಿ ನೋಡಿ. ಸೊ ಈ ರೀತಿ ಇರುತ್ತೆ ನಿಮಗೆ ಆ್ಯಪಲ್ಲಿ ಯಾವ ರೀತಿ ಡಾಕ್ಟರ್ನ ಕನ್ಸಲ್ಟೇಷನ್ ಮಾಡೋದು ಅಂದ್ಬಿಟ್ಟು. ಸೊ ಕಂಪ್ಲೀಟ್ ಈ ಕಡೆ ಹಾಕಿರ್ತೀನಿ, ನೀವು ನೋಡ್ಕೋಬೋದು. ಈ ಕನ್ಸಲ್ಟೇಷನ್ನು ವಿತಿನ್ ಫೈವ್ ಮಿನಿಟ್ಸ್ ಒಳಗಡೆ ಮುಗಿಯುತ್ತೆ. ಸೊ ಜಾಸ್ತಿ ಏನು ಟೈಮ್ ತೊಗೊಳ್ಳಲ್ಲ. ಆ್ಯಂಡ್ ಇವರು ವಿಡಿಯೋ ಕಾಲಲ್ಲಿ ನಿಮ್ಮದು ಫೇಸ್ ಎಲ್ಲ ನೋಡಿ, ಸೊ ನಿಮಗೆ ಯಾವ ರೀತಿ ಪ್ರಾಬ್ಲಮ್ ಇದೆ ಅಂತ ಅವರೇ ಸ್ಕಿನ್ ಟೆಸ್ಟ್ ಎಲ್ಲ ಮಾಡಿ ನಿಮಗೆ ಯಾವುದು ಸೂಟ್ ಆಗುತ್ತೆ, ನಿಮ್ಮ ಸ್ಕಿನ್ಗೆ ಯಾವುದು ಸೂಟ್ ಆಗುತ್ತೆ ಅಂತ ರೆಫರ್ ಮಾಡ್ತಾರೆ. ನೀವೇನಾದರೂ ಬಾಣಂತಿ ಆಗಿದ್ದರೆ ಅಥವಾ ಪ್ರೆಗ್ನೆಂಟ್ ಇದ್ದರೆ ಸೊ ಅವ್ರಿಗೆಲ್ಲ ಬೇರೆ ಬೇರೆ ಇರುತ್ತೆ. ಈಗ ನಾನು ಫೀಡ್ ಮಾಡ್ತಿರೋದ್ರಿಂದ ನಾನು ಬ್ರೆಸ್ಟ್ ಫೀಡ್ ಮಿಲ್ಕ್ ಮದರ್ ಅಂದ್ಬಿಟ್ಟು ನಾನು ಕೊಟ್ಟಿದ್ದೆ. ಸೊ ನನಗೆ ಅದಕ್ಕೆ ಇದನ್ನು ರೆಫರ್ ಮಾಡಿದ್ದಾರೆ. ಸೊ ನೋಡಿ ನಿಮ್ಗೆ ಯಾವುದನ್ನು ರೆಫರ್ ಮಾಡ್ತಾರೆ ಅಂದ್ಬಿಟ್ಟು. ಆ್ಯಂಡ್ ಇವ್ರ ಹತ್ರ ಸ್ಕಿನ್ ಮಾತ್ರ ಅಲ್ಲ, ಹೇರ್ ಕೇರ್ಗೂ ಇದೆ. ನಿಮ್ಮ ಹೇರ್ ಏನಾದರೂ ಜಾಸ್ತಿ ಹೇರ್ ಫಾಲ್ ಆಗ್ತಿದ್ರೆ ಅದಕ್ಕೆಲ್ಲನಕ್ಕೂ ಎಲ್ಲದಕ್ಕೂ ಕನ್ಸಲ್ಟೇಷನ್ ಇರುತ್ತೆ. ಕನ್ಸಲ್ಟೇಷನ್ಗೆ ಯಾವುದೇ ರೀತಿ ಫೀಸ್ನ ತೊಗೊಳ್ಳೋದಿಲ್ಲ, ಫ್ರೀ ಕನ್ಸಲ್ಟೇಷನ್ ಇರುತ್ತೆ. ನೀವು ಆರಾಮಾಗಿ ಟೆಸ್ಟ್ ತೊಗೋಬೋದು. ಫೈನಲ್ ಆಗಿ ನಿಮ್ಮ ಸ್ಕಿನ್ ಟೆಸ್ಟ್ ಎಲ್ಲ ಆದಮೇಲೆ ಡಾಕ್ಟರು ನಿಮಗೆ ಈ ರೀತಿ ಒಂದು ಕಿಟ್ಟನ್ನು ಕಳಿಸ್ತಾರೆ. ನನಗೆ ಇದು ಬಂದು ನಾನು ತ್ರೀ ಮಂತ್ಸಿಗೆ ತೊಗೊಂಡಿರುವಂಥದ್ದು ಕಿಟ್ಟು. ತ್ರೀ ಮಂತ್ಸ್ಗೆ ನಂದು ತೌಸಂಡ್ ಸಿಕ್ಸ್ ಹಂಡ್ರೆಡ್ ರುಪೀಸ್ ನನಗೆ ಇದಕ್ಕೆ ಬೀಳ್ತು. ಸೊ ಎಲ್ಲದಕ್ಕೂ ಇಷ್ಟೇ ಇರಲ್ಲ, ಕಡಿಮೆನೂ ಇರುತ್ತೆ, ಸ್ವಲ್ಪ ಜಾಸ್ತಿನೂ ಇರುತ್ತೆ. ನೋಡಿ ಬೈ ಮಾಡಿ. ಆ್ಯಂಡ್ ನೀವೇನಾದರೂ ಈ ರೀತಿ ಬೈ ಮಾಡ್ತಾ ಇದ್ದೀರಾ ಅಂದರೆ ನಿಮಗೇನಾದರೂ ಆಫರ್ ಬೇಕು, ಅಡಿಷನಲ್ ಡಿಸ್ಕೌಂಟ್ ಬೇಕು ಅಂದರೆ B H O O M I K A hundred ಅಂದ್ಬಿಟ್ಟು ನೀವು ಕೂಪನ್ ಕೋಡ್ನ ಯೂಸ್ ಮಾಡಿದ್ರೆ ಅಡಿಷನಲ್ ಹಂಡ್ರೆಡ್ ರುಪೀಸ್ ಡಿಸ್ಕೌಂಟ್ ಕೂಡ ಸಿಗುತ್ತೆ ನಿಮಗೆ. ಸೊ ನಾನು ಕೂಪನ್ ಕೋಡ್ನು ಹಾಕಿರ್ತೀನಿ. ಸೊ ಹೋಗಿ ಅದನ್ನು ಯೂಸ್ ಮಾಡಿ ಹಂಡ್ರೆಡ್ ರುಪೀಸ್ ಡಿಸ್ಕೌಂಟ್ನ ತೊಗೊಳ್ಳಿ. ಸೊ ನೀವು ಪ್ರಾಡಕ್ಟ್ ಬೇಕು, ಎಲ್ಲಿ ಬೈ ಮಾಡೋದು ಏನು ಅಂದರೆ, ಸೊ ನೀವು ಪ್ಲೇಸ್ಟೋರಲ್ಲೇ ಹೋಗಿ ಬೇಕಾದ್ರೂ ಡೌನ್ಲೋಡ್ ಮಾಡ್ಬೋದು. ಅಥವಾ ನಮಗೆ ಗೊತ್ತಾಗ್ತಿಲ್ಲ ಅಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಹಾಕಿರ್ತೀನಿ. ಆ ಲಿಂಕ್ನ ಕ್ಲಿಕ್ ಮಾಡಿದ್ರೆ ಸೊ ನಿಮಗೆ ಆ್ಯಪು ಓಪನ್ ಆಗುತ್ತೆ. ಮತ್ತು ನಂದು ಕೂಪನ್ ಕೋಡ್ನು ಕೂಡ ಆ್ಯಡ್ ಮಾಡಿರ್ತೀನಿ. ಸೊ ಹೋಗಿ ಕನ್ಸಲ್ಟೇಷನ್ ತೊಗೊಳ್ಳಿ. ನನಗಂತೂ ತುಂಬ ಯೂಸ್ಫುಲ್ಲು. ಬಿಫೋರ್ ಆ್ಯಂಡ್ ಆಫ್ಟರ್ ನೀವೇ ನೋಡ್ತಾ ಇರ್ಬೋದು. ಬಿಫೋರ್ ನಂದು ತುಂಬಾ ಡಾರ್ಕ್ ಸರ್ಕಲ್ಸ್ ಇತ್ತು. ನೀವೇ ಓಲ್ಡ್ ವೀಡಿಯೋಸಲ್ಲೆಲ್ಲ ನನ್ನ ಫೇಸ್ನ ನೋಡಿದ್ದೀರ. ಸೊ ಫುಲ್ ಇವಾಗ ಕಂಪ್ಲೀಟಾಗಿ ಕ್ಲಿಯರ್ ಆಗ್ತಾ ಇದೆ. ಸೊ ಪರ್ಸ್ನಲಿ ನನಗಂತೂ ಈ ಪ್ರಾಡಕ್ಟ್, ಈ ಬ್ರ್ಯಾಂಡ್ ಪ್ರಾಡಕ್ಟು ನನಗಿಷ್ಟ ಆಯಿತು. ಆ್ಯಂಡ್ ಎಸ್, ನೀವು ಕನ್ಸಲ್ಟೇಷನ್ ತೊಗೊಂಡು ಬೈ ಮಾಡಿ. Thank you.
ತೊಗೊಂಬಂದಿದ್ದೀನಿ. ಮತ್ತು ಹೂವು, ಹಣ್ಣು, ತರಕಾರಿ, ಸೊಪ್ಪು, ಮತ್ತು ಒಂದು ಸ್ವಲ್ಪ ಸ್ವೀಟ್ಸ್ ಬೇಕಿತ್ತು, ಸ್ವೀಟ್ಸು ಎಲ್ಲ ತೊಗೊಂಡು ಬಂದಿದ್ದೀನಿ. ಆಲ್ಮೋಸ್ಟ್ ಟೂ, ನಾನು ಒನ್ ತರ್ಟಿಗೇನೋ ಹೋಗಿದ್ದು, ಫೋರ್ ಓ ಕ್ಲಾಕ್ ಆಗಿಬಿಟ್ಟಿದೆ ಬರೋಷ್ಟರಲ್ಲೇ. ಸೊ ಬರ್ತಾ ನಾನು ಒಂದು ಎಳ್ನೀರು ಕುಡ್ಕೊಂಡು ಇವ್ರಿಗೂ ಎಳ್ನೀರು ತಂದಿದ್ದೀನಿ ಎರಡು. ಸೊ ಅವರು ಎಳ್ನೀರು ಕುಡಿ ಕುಡಿಯೋದಕ್ಕೆ. ಮತ್ತು ಆಮೇಲೆ ನನಗೆ ಮಹಾಲಕ್ಷ್ಮಿ ಸ್ವೀಟ್ಸಲ್ಲಿ ತುಂಬ ದಿನ ಆಗಿತ್ತು ಮಹಾಲಕ್ಷ್ಮಿ ಸ್ವೀಟ್ಸಲ್ಲಿ ರಸ್ಮಲೈ ತಿಂದು. ಸೊ ಹಾಗಾಗಿ ಅಪ್ಪುಗೆ ಬೈಟ್ಸ್ ತಂದಿದ್ದೀನಿ. ಸೊ ಇವಳಿಗೆ ಇವಳಿಗೆ ರಸ್ಮಲೈ ಫುಲ್ ಒಂದು ಬಾಕ್ಸ್ ತಂದಿದ್ದೀನಿ.
ಬೇಡ, ನಾನು ತಿಂತೀನಿ ಬಿಡು. ಕೋಲ್ಡ್ ಇರುತ್ತೆ, ಮಕ್ಕೋಗಿದ್ದಾರೆ ಇಲ್ವಾ?
ಇಲ್ಲ, ಕೋಲ್ಡ್ ಇಲ್ಲ ಈಗ. ಹ್ಞೂ, ಕೋಲ್ಡ್ ಇಲ್ಲ. ರಸ್ಮಲೈ ಮತ್ತು ಬೈಟ್ಸು ಬೇಡ ಅಂದ್ಬಿಟ್ಟು ಯಾರು ಓಡ್ಬರ್ತಿರೋನು.
ಅವನು ರಸ್ಮಲಾಯಿಗೆ ಬಂದಿರೋದು, ಅವ್ನು ಬೈಟ್ಸ್ಗಲ್ಲ. ಅವನಿಗೆ ತುಂಬಾ ಇಷ್ಟ ಆಗುತ್ತೆ ಅಲ್ಲ ಏನಪ್ಪ?
ಆರೆಂಜ್ ಇನ್ನೇನು ಸೀಸನೇ ಖಾಲಿ ಆಗ್ಬಿಡ್ತಾ ಇದೆ. ಸೊ ಹಾಗಾಗಿ ಆರೆಂಜ್ ಒಂದು ಎರಡು ಕೆ ಜಿ ತಂದಿದ್ದೀನಿ.
ಹೌದಾ?
ಚಿಕ್ಕ ಚಿಕ್ಕದಾದರೂ ನಮ್ಮ ಮನೇಲಿ ಜ್ಯೂಸಿಗೆ ಬೇಕಾಗುತ್ತೆ ಡೈಲಿ. ಸೊ ಹಾಗಾಗಿ ಆರೆಂಜು, ಪೋಮೋಗ್ರಾನೆಟು, ಆಮೇಲಿಂದ ಸೊಪ್ಪು, ತರಕಾರಿ ಎಲ್ಲ ತಗೊಂಡ್ಬಂದಿದ್ದೀನಿ ಆಲ್ಮೋಸ್ಟ್.
ಇದೇನು ಚಿನ್ನ ಈರುಳ್ಳಿ ಅಂಗಡಿನೇ ತಂದ್ಬಿಟ್ಟಿದ್ಯಾ?
ಟೊಮ್ಯಾಟೊ. ಹಾಂ, ಈರುಳ್ಳಿ ನೀನು ಬರೀ ಒಂದೊಂದು ಕೆ ಜಿ ಬುಕ್ ಮಾಡ್ತಿದ್ದಲ್ಲ, ಅದಕ್ಕೆ ನಾನು.
ಅಷ್ಟೊಂದಾ? ಈ ಮಸ್ಕ್ಮಲನ್ ಮನೇಲೇ ಒಂದು ಉಂಟು.
ಮಸ್ಮಲನ್ ಅದು ಹಂಡ್ರೆಡ್ ರುಪೀಸ್ ಫೋರಿಗೆ, ಮೂರು ಕೆ ಜಿ ಇದೆ ಅದು. ಸೊಪ್ಪುಗಳು ಮತ್ತು
ಓಹೋ, ಬಟಾಣಿ ಇಲ್ಲಮ್ಮ?
ಬಟಾಣಿ ತಂದಿದ್ದೀನಿ, ಅವರೆಕಾಯಿ, ಬಟಾಣಿ, ಸೊಪ್ಪು.
ದ್ರಾಕ್ಷಿ, ಆಮೇಲೆ ಕ್ಯಾರೆಟ್. ಮೀನ್ಸ್ ಕ್ಯಾರೆಟ್ ಜಾಸ್ತಿ ಕೊಡ್ತಾರೆ, ಬೀಟ್ರೋಟ್ ಜಾಸ್ತಿ ಕೊಡ್ತಾರೆ. Because ನಮಗೆ ಬ್ಲಡ್ ಇಂಪ್ರೂವ್ ಆಗಬೇಕಲ್ಲ, ಸೊ ಅದರಿಂದ.
ಸೊಪ್ಪು ಅಲ್ಲಿ ಬರೋಷ್ಟರಲ್ಲಿ ಹೆಂಗಾಗ್ಬಿಟ್ಟೈತೆ ನೋಡು, ಅರವತ್ತು ರೂಪಾಯಿ ಸೊಪ್ಪು.
ಹ್ಞೂ, ಬೇಸಿಗೆ ಹಂಗೆ ಇದೆ.
ಇದು ನುಗ್ಗೆಕಾಯಿ ಕಡಿಮೆ ಆಗ್ಬಿಟ್ಟಿದೆ. ಎಷ್ಟು? ನಲ್ವತ್ತು ರೂಪಾಯಿ ಒಂದು ಕೆ ಜಿ, ಅರ್ಧ ಕೆ ಜಿ ಇಪ್ಪತ್ತು ರೂಪಾಯಿ.
ಹ್ಞೂ ನಿನ್ನೆ ಕಮೆಂಟ್ಸ್ಗಳಿಗೆ thanks ಹೇಳ್ಬಿಡು.
ಹ್ಞೂ
ನಿನ್ನೆ ಕಮೆಂಟ್ಸ್ಗಳಿಗೆ thanks ಹೇಳು.
ಹಾಂ, ಹಿಂದಿನ ವೀಡಿಯೋಗೆ ತುಂಬ ಚೆನ್ನಾಗಿ ಒಳ್ಳೆ ರೆಸ್ಪಾನ್ಸ್ ಬಂದಿದೆ. ಸೊ ಅದಕ್ಕೆ ತುಂಬ ಖುಷಿ ಆಯಿತು. ನಾನು ಅಂದರೆ ಬೆಳಗ್ಗೆಯಿಂದ ನಾನೇನು ಅಷ್ಟು ನೋಡೋಕ್ಕಾಗಿರಲಿಲ್ಲ, ಒಂದಷ್ಟು ಹಂಗೆ ಹೋಗ್ತಾ ಹೋಗ್ತಾ ಒಂದಷ್ಟು ನೋಡ್ಕೊಂಡು ಹೋದೆ ಕಮೆಂಟ್ಸ್ಗಳನ್ನ. ಸೊ ತುಂಬ ಚೆನ್ನಾಗಿ ನಮ್ಮ ಏನು ನಾವು ಹೇಳಿರೋದಕ್ಕೆ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ದಾರೆ. ಎಲ್ಲ ಕಮೆಂಟ್ಸ್ ಹಾಕಿರೋರಿಗೆ ತುಂಬ thanks. ನೋಡಿ, ಈ ಥರ ಹಿಂಗೆ ಬೈದು ನಾವು ವೀಡಿಯೋ ಹಾಕಿದ್ಮೇಲೆ ಯಾವುದೂ ಅಷ್ಟು ನೆಗೆಟಿವ್ ಕಮೆಂಟ್ಸ್ ಬಂದಿಲ್ಲ ನಮಗೆ.
ಹೌದು, ಒಂದು ಬಂದಿತ್ತು, ಕ್ರಿಯೇಟ್ ಆಯಿತು ಒಂದು, ದೊಡ್ಡದಾಗೆ ಮಾಡಿದರು, ಚೆನ್ನಾಗಿ ನಂಗೆ ತೋರಿಸಿದ್ನಲ್ಲ ಅದೇ ಸೇಮು.
ಸೊ ಏನಂದರೆ ಅವಾಗ ಅವಾಗ ಅದೇ ಅದೇ ಒನ್ ಮಿನಿಟ್ ಬ್ಯಾಕ್ ಅಂತ.
ಹಾಂ, ಒನ್ ಮಿನಿಟ್ ಬ್ಯಾಕು ಕ್ರಿಯೇಟ್ ಆಗಿದೆ.
ಹಾಂ, ಅದೇ ಅದೇ ಏನಂತಂದರೆ ಫೇಕ್ ಅಕೌಂಟು ಆಗ್ತಾನೆ ಜಸ್ಟ್ ಕ್ರಿಯೇಟ್ ಮಾಡಿಕೊಂಡು ಬೇಕು ಅಂತಲೇ ಕಮೆಂಟ್ ಮಾಡೋರು ಇರ್ತಾರೆ.
ಅದು ಎಷ್ಟು ಉದ್ದ ಆಯಿತು ಕಮೆಂಟ್, ಎಷ್ಟು ಟೈಮ್ ಇದೆ ಅಲ್ಲ ಅವರಿಗೆ.
ಅಲ್ಲ, ಫಸ್ಟೇ ಟೈಪ್ ಮಾಡ್ಕೊಂಡಿರ್ತಾರೆ ಅನಿಸುತ್ತೆ ಅವರು ಅದನ್ನೆಲ್ಲ.
ಹೌದಾ? ಓಕೆ,
ಅಷ್ಟು ಬೇಗ ಒಂದು ನಿಮಿಷಕ್ಕೆ ಹೊಸ್ದಾಗಿ ಕ್ರಿಯೇಟ್ ಮಾಡಿ ಅಷ್ಟು ಟೈಪ್ ಮಾಡಿ ಅಷ್ಟು ಫಾಸ್ಟಾಗಿ ಹೆಂಗಾಗುತ್ತೆ? ಅವ್ರೇನು ರೋಬೋಟ್ಸ್ ಅವರು? ಹ್ಞೂ ಹ್ಞೂ ಹ್ಞೂ
ಇರ್ಬೋದೇನೋ, ಅಷ್ಟು ಟೈಮ್ ಇದೆ ಅವರಿಗೆ. ಸೊ ಆ್ಯಂಡ್ ನನ್ನ ಕಡೆಯಿಂದನೂ thank you so much. ನಾನು ಇನ್ನೂ ಫ್ರೆಶ್ ಅಪ್ ಆಗಿಲ್ಲ, ಅದಕ್ಕೋಸ್ಕರ ಬ್ಯಾಕ್ಗ್ರೌಂಡಲ್ಲಿ ವಾಯ್ಸ್ ಕೊಡ್ತಾಯಿದ್ದೀನಿ. ಸೊ ಪ್ರಮೋದ್ ಅವ್ರ ಹಬ್ಬಕ್ಕೆಲ್ಲ ಮುಗಿಸಿದ್ದಾರೆ. ಸೊ ನಾನಿವತ್ತು ಮೇಲೆಲ್ಲ ಕ್ಲೀನ್ ಮಾಡಿಕೊಂಡು ಮುಂದೆಲ್ಲ ಒಂದು ಸ್ವಲ್ಪ ಕ್ಲೀನ್ ಮಾಡಿ ತೊಳೆದುಬಿಟ್ರೆ ಮುಗಿಯುತ್ತೆ ಅಲ್ಲ ರೀ?
ಹ್ಞೂ ಆಲ್ಮೋಸ್ಟ್ ಎಲ್ಲ ಅಂದರೆ ಕಡಿಮೆನೇ ಇದೆ ಫ್ರೂಟ್ಸ್ ವೆಜಿಟೇಬಲ್ಸ್ ಎಲ್ಲ ಹಬ್ಬಕ್ಕೆ. ಹಬ್ಬಕ್ಕೆ ಅಂತ ಏನು ಜಾಸ್ತಿ ರೇಟ್ ಏನೂ ಆಗಿಲ್ಲ.
ಇನ್ನು ವೆಜ್ಜಾ ನಾನ್ ವೆಜ್ಜಾ ಯುಗಾದಿಗೆ?
ಯುಗಾದಿ ಪ್ಯೂರ್ ವೆಜ್ ಒಬ್ಬಟ್ಟು.
ಹೌದಾ? ಹ್ಞೂ, ಕರೆಕ್ಟು. ಯಾರೋ ರೀಲ್ಸ್ ನೋಡಿದ್ದೆ ನಾನು, ಹೋಳಿಗೆ ತಿನ್ನೋಕೆ ಇಷ್ಟೆಲ್ಲ ಕ್ಲೀನ್ ಮಾಡ್ಬೇಕು ಅಂದ್ಕೊಂಡು ಅದು ಆ ರೀಲ್ಸ್ ವೈರಲ್ ಆಗ್ತಿದೆಯಲ್ಲ.
ಹ್ಞೂ ಹ್ಞೂ
ಕರೆಕ್ಟ್, ಹೋಳಿಗೆ ಮಾಡಬೇಕು ನಾವು. ಮಾಡೋಣ, ಟ್ರೈ ಮಾಡೋಣ.
ಅದೇ ಹಾಂ, ಮಾಡ್ಬೋದು, ಏನಿಲ್ಲ. ಕಡಲೆಬೇಳೆ ಹೋಳಿಗೆನೂ ಮಾಡ್ಬೋದು, ಕಾಯಿ ಹೋಳಿಗೆನೂ ಮಾಡ್ಬೋದು.
ಆ್ಯಂಡ್ ಶೋಭಾ ಫೋನ್ ಮಾಡಿದ್ಲು. ಹ್ಞೂ, ಇದು ಏನಪ್ಪ ನಾಟಿ ಕೋಳಿ ತಿಂದ ಅಂತ.
ನೋಡಲ್ ನೋಡಲಿಲ್ವಂತ ವ್ಲಾಗು?
ಅದು ವೀಡಿಯೋ ಹಾಕೇ ಇಲ್ಲ ಚಿನ್ನಿ.
ಹೌದಾ? ನೀವತ್ತು ಬರ್ಬೇಕಾದ್ರೆ ನೋಡಿದೆ, ಇರಲಿಲ್ಲ.
ಏ ಅಬ್ಬಮ್ಮಗೆ ಇನ್ನೂ ಸಲ ತರ್ಸ್ಕೊಂಡು ಕೂತವಳೆ.
ಹ್ಞೂ
ಅಯ್ಯೋ, ಅದೇನೇ ವೀಡಿಯೋ ಹಾಕಿಲ್ಲ ಇರು ಸುಮ್ಮನೆ, ಹಬ್ಬ ಮುಗಿಲಿ ಆಮೇಲೆ ತರ್ಸ್ಕೊತೀನಿ ಅಂದರೆ, ಏ ಬಾಂತಿಗೆ ಏನಪ್ಪ ಕಟ್ಟು ಅಂತಾಳೆ.
ಹ್ಞೂ ಹ್ಞೂ
ಸರಿ ಆಯಿತು, ಜೋಡಿಸಿಟ್ಬಿಡೋಣ.
ಹ್ಞೂ ಇದೆ, ಫ್ರೆಶ್ ಇದೆ ಮಶ್ರೂಮ್, ತರ್ಟಿ ತರ್ಟಿ ರುಪೀಸ್.
ಮಶ್ರೂಮ್ ತಂದಿದ್ಯಾ? ನಂಗೆ ತುಂಬ ಇಷ್ಟ ಆಗುತ್ತೆ guys mushroom.
ಬ್ಲಿಂಕಿಟಲ್ಲಿ ಫಿಫ್ಟಿ ಅಲ್ವಾ?
Fifty rupees one.
ಇಲ್ಲ, ಅಲ್ಲಿ thirty.
Oh nice. Fifty five ಸಿಕ್ಸ್ಟಿಗೂ ತರಿಸಿದ್ದೀನಿ ನಾನು. ಇವನು ಏನೋ ವರ್ಕ್ ಮಾಡ್ತಾ ಇದ್ದಾನೆ.
ಏನು ವರ್ಕಿಲ್ಲ, ಅದು ಕೊಟ್ಟಿದ್ದಾರೆ, ಅದನ್ನು ಮಾಡ್ತಾ ಇದ್ದಾರೆ ಅಷ್ಟೇ.
ಹ್ಞೂ, ಹೌದಾ?
ಅವ್ನ ಎಕ್ಸಾಮ್ ನಾಳೆಗೆ ಮುಗಿಯುತ್ತೆ.
ಆ್ಯಂಡ್ ಪ್ರಮೋದ್ ಅವ್ರಿಗೆ ಸ್ಲಿಪ್ಪರು ಮತ್ತು ನನ್ನ ಸ್ಲಿಪ್ಪರು ಒಂದೇ. ಇನ್ನೂ ಫ್ರೆಶ್ ಅಪ್ ಆಗಿಲ್ಲ ಗೈಸ್.
ನಿಂದು ನಂದು ಹಾಕೊಂಡಿದ್ಯಾ?
ಹೌದಾ?
ಹ್ಞೂ
ತಗೋ, ಗೊತ್ತೇ ಆಗಲ್ಲ ಇಬ್ರದನ್ನು, ಯಾವ್ದ್ಯಾವುದು ನಂದು ಯಾವುದು ನನಗೆ ಗೊತ್ತೇ ಆಗಲ್ಲ.
ಎಸ್ ಗೈಸ್, ಇವತ್ತಿನ ವ್ಲಾಗ್ನ ಪ್ರಮೋದ್ ಅವರೇ ಶುರು ಮಾಡಿದರು. ಆ್ಯಂಡ್ ನಾನು ಇವಾಗ ಫ್ರೆಶ್ ಅಪ್ ಆಗಿ ಇವಾಗ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಏನಕ್ಕೆ ಅಂದರೆ ಮಾರ್ನಿಂಗೇ ಸ್ನಾನ ಮಾಡಬೇಕಿತ್ತು ಲೆಕ್ಕ. ಹೇಳಿದ್ನಲ್ಲ, ಬೆಳಗ್ಗೆ ರಾತ್ರಿ ಬೆಳಗ್ಗೆ ರಾತ್ರಿ ಬಾಣಂತಿ ರೊಟೀನ್ ಇರುತ್ತೆ, ಒಂದು ತಿಂಗಳಿಗೂ ಚೇಂಜ್ ಆಗುತ್ತೆ ಅಂದ್ಬಿಟ್ಟು. ಈ ಸಲ ಇವತ್ತು ಇವತ್ತು ಏನಕ್ಕೆ ಮಾಡಿಲ್ಲ ಅಂದರೆ, ಹೆಂಗಿದ್ರು ಇವಾಗ ಯುಗಾದಿ ಬರ್ತಿದೆಯಲ್ಲ, ಸೊ ನಾನು ಕ್ಲೀನ್ ಮಾಡಬೇಕು ಅಂತ ಅಂದ್ಕೊಂಡಿದ್ನಲ್ಲ, ಅದಕ್ಕೆ ನಾನು ಮೇಲೆಲ್ಲ ಕ್ಲೀನ್ ಮಾಡ್ತಾಯಿದ್ದೆ. ಫುಲ್ ಎಲ್ಲನೂ ಗೂಡಿಸಿ ತೊಳೆದು ನೀಟ್ ಮಾಡಾಕ್ಬಿಟ್ಟು ಬಂದ್ಬಿಟ್ಟಿದ್ದೀನಿ. ಪ್ರಮೋದ್ ಅವ್ರು ನೋಡಿ ಸೈಡ್ಗೆ ಹೋಯ್ತವ್ರು ವೀಡಿಯೋ ಮಾಡ್ತಿದ್ದಾರೆ. ಇನ್ನು ಮೇಲಿಂದ ತೊಳ್ಕೊಂಡು ಬಂದರೆ ಆಮೇಲೆ ನೆಕ್ಸ್ಟು ಮೆಟ್ಲು, ನಾಳೆ ಮೆಟ್ಲು ತೊಳ್ಕೊಂಡು ಈಚೆ ಎಲ್ಲ ಕ್ಲೀನ್ ಮಾಡಿಕೊಂಡು ಮನೆ ಒಳಗಡೆ ಕ್ಲೀನ್ ಮಾಡೋಷ್ಟರಲ್ಲಿ ಟೂ ಡೇಸ್ ಹಿಡಿಯುತ್ತೆ ನನಗೆ. ಸೊ ಅಷ್ಟರಲ್ಲಿ ಹಬ್ಬನೂ ಬರುತ್ತಲ್ಲ, ಸರಿ ಹೋಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಅಪ್ಪು ನೆನ್ನೆ ಹೋಗಿ ಕಟಿಂಗ್ ಮಾಡಿಸ್ಕೊಂಡು ಬಂದ. ಅಲ್ಲಿ ಕಟಿಂಗ್ ಶಾಪಲ್ಲಿ ಏನು ಹೇಳಿದ್ದಾನೆ ಅಂದರೆ, ಪಪ್ಪ ಏನೋ ಪಪ್ಪ ಜಾಸ್ತಿ ಕಟ್ ಮಾಡಿಸ್ಬೇಡ ಅಂತ, ಪಪ್ಪ ಜಾಸ್ತಿ ಕೂದಲು ತೆಗೆಸ್ಬೇಡ ಪಪ್ಪ ನಾ ಅಂತ ಹೇಳಿದ್ದಾನೆ. ನಾನು ಹೇಳಿ ಕಳಿಸಿದೆ, ಫುಲ್ಲು ತಿರುಪತಿ ಕಟಿಂಗ್ ಹೊಡ್ಸ್ಬಿಟ್ಟು ಕರ್ಕೊಂಬಂದ್ಬಿಡಿ ಅಂತ ಹೇಳಿದೆ ಗೈಸ್. ಬೈ ಅಪ್ಪು, ತಿರುಪತಿ ಕಟಿಂಗ್ ಅಂದರೆ ಏನು ಗೊತ್ತಾ? ಏನು ಹೇಳು?
ಬುಂಡೆ ಬುಂಡೆ.
ಹಾಂ ಕರೆಕ್ಟ್, ಮುಂಡೆ ಹೊಡ್ಸ್ಕೊಂಡು ಕರ್ ಕರ್ಕೊಂಡು ಬಂದ್ಬಿಡಿ ಅಂತ ಹೇಳಿದೆ. ಸೊ ಈಗ ಮುಡಿ ಕೊಟ್ಟಾಗ ಎಲ್ಲ ಮಾಡ್ತೀವಲ್ಲ ಹಂಗೆ ನಮ್ಗೆ ಒಮ್ಮೆ ಕೊಡಿಸ್ತಾ ಕೊಡಿಸ್ಬಿಡ್ಬೇಕು ನಿಮ್ಗೊಂದು ರೌಂಡು ಅಲ್ವಾ ರೀ?
ಹಾಂ, ಇಬ್ರಿಗೂ ಒಟ್ಟಿಗೆ ಕೊಟ್ಟು.
ಇವನ್ಗೂ ಕೊಡ್ಬೇಕು.
ಅಲ್ವಾ? ಒಮ್ಮೆಗೆ ಹೆಂಗಿದ್ರು ಒಂದು ವರ್ಷದೊಳಗಡೆ ಕೊಡ್ಸ್.
ನಿನ್ಗೂ
ಅಯ್ ನನಗೆ ಕೊಡ್ಸ್ಕೊಳ್ಳಲ್ಲ ಹೋಗತ್ತಾಗಿ ಪಾಪ ಮಾಡಿಸ್ಕೊಳ್ಳೋದೇ ಇಲ್ಲ.
ಪಪ್ಪಂಗ.
ನಮ್ಮ ಮನೆಯವರಂತೂ ಬುಂಡೆ ಮಾಡಿಸ್ಕೊಳ್ಳೋದು ಅಂದರೆ ಅದೇನೂ ಆಗೋದೇ ಇಲ್ಲ. ಅದು ಹರಕೆ ಕೂಡ ಅವರು ಮಾಡ್ಕೊಳ್ಳೋದು ಇಲ್ಲ. ನಮ್ಮ ಅತ್ತೆ ತೀರೋದಾಗ ಮಾತ್ರ ಅವರು ಫಸ್ಟ್ ಟೈಮ್ ಏನೋ ಮಾಡಿಸ್ಕೊಂಡಿದ್ದಲ್ವ ರೀ?
ಅಂದರೆ ನಾನು ಚಿಕ್ಕದ್ರಲ್ಲಿದ್ದಾಗ ಮಾಡಿಸ್ಕೊಂಡಿದ್ದೆ.
ಅದು ಮಾಮೂಲಿ ಚಿಕ್ಕೂರಲ್ಲಿ.
ಹ್ಞೂ, ಅಂದರೆ ಚಿಕ್ಕ ಅಂದರೆ ನಾನು ಸ್ಕೂಲ್ ಹೋಗ್ಬೇಕಾದ್ರೆ ಮಾಡಿಸ್ಕೊಂಡಿದ್ದೆ.
ಒಬ್ಬೊಬ್ಬರು ಗ್ರೇಟ್ ಇರ್ತಾರೆ. ವುಮೆನ್ಸ್ಗಳು ಕೂಡ ತನ್ನ ಮಕ್ಳಿಗಾಗಿ ಅಥವಾ ತನ್ನ ಗಂಡನಿಗಾಗಿ ಇಲ್ಲ ಏನೋ ಕಷ್ಟ ಇರುತ್ತೆ ಪಾಪ ಅವ್ರಿಗೆ, ಅವ್ರುಗಳಿಗೋಸ್ಕರ ನಮ್ಮ ಕೂದಲು ಲೆಕ್ಕ ಲೆಕ್ಕಿಸದೆ ಬುಂಡೆನ ಮಾಡಿಸ್ತಾರೆ. ನಿಜವಾಗ್ಲೂ ಅವ್ರಿಗೊಂದು ಸೆಲ್ಯೂಟು, ಗ್ರೇಟ್ ಅಂತಲೇ ಹೇಳ್ಬೋದು ಅವರೆಲ್ಲ. ನಾವೆಲ್ಲ ಹಾಗೆಲ್ಲ ಏನೂ ಅಂದ್ಕೊಳ್ಳೋಕೆ ಹೋಗಲ್ಲ. ಸರಿ ಸ್ಯಾಯ್, ನೀನೇ ಇಂಟ್ರೊಡಕ್ಷನ್ ಮಾಡಿದ್ಯಾ, ಇನ್ನೇ ಸ್ಯಾಯ್.
ಹಲೋ.
ನಮಗೆ ಬೆಂಗಳೂರಿಂದ ಪಾರ್ಸಲ್ ಬರ್ತಾ ಇದೆ, ಚಿಕನ್ನು ಮತ್ತು ಎಗ್ ರೈಸ್ ತೊಗೊಂಬರೋಕ್ಕೆ ಹೇಳಿದ್ದೀನಿ ನನ್ನ ಫ್ರೆಂಡಿಗೆ. ಸೊ ಅದು ಎಗ್ ರೈಸ್ ಮತ್ತು ಕಬಾಬ್ ಪಾರ್ಸಲ್ ಬರ್ತಾಯಿದೆ, ಅದನ್ನು ತಿನ್ಕೊಂಡು ಮಲ್ಕೋತೀನಿ. ಅದಕ್ಕೆ ಬ ಅದು ಬಂದಮೇಲೆ ಕುಡ್ಲು ಹಚ್ತೀವಿ, ಕುಳ್ಳು ಹಚ್ಬಿಟ್ಟು ತಿಂತೀವಿ ನಾವು.
ಅಮ್ಮ, ಅವರು ಅವರು ಜೂಲ್ಸ್ ಅವ್ರು ಏನ್ ಮಾಡ್ತಾರೆ?
ಸೊ ಏನಮ್ಮ
ಇಲ್ಲ, ಇಲ್ಲೇ ಮನ್ಕೋತಾರೆ.
ನಮ್ಮನೆಯವ್ರು ರೈಸ್ ಮಾಡಿಟ್ಟಿದ್ದಾರೆ. ಅಪ್ಪು ಮಲ್ಕೊಂಬಿಡ್ತಾನಲ್ವ ಅವ್ರು ಬರೋಷ್ಟರಲ್ಲಿ ಅಂದ್ಬಿಟ್ಟು ಅವ್ನಿಗೊಂದು ಸ್ವಲ್ಪ ಸಾಂಬಾರಿದೆ, ರೈಸ್ ತಿನ್ ತಿನ್ನಿಸ್ಬಿಟ್ಟು ಮಲಗಿಸ್ಬೇಕು.
ಇಲ್ಲೇ ಗೊತ್ತಲ್ಲ.
ಬಾಪು
ಇವಾಗ ರಿವಿಷನ್ಸ್ ಶುರು ಅಪ್ಪುಗೆ. ನಾಳೆ ಯಾವ್ದು ರೀ?
ನಾಳೆ ಲಾಸ್ಟು.
ನಾಳೆ ಲಾಸ್ಟಾ? ನಾಳೆ ಯಾವಾರ? ಅಯ್ಯೋ ಆಲೆ ಗುರುವಾರನ? ಅಯ್ಯೋ ಶಿವನೇ ಗೈಸ್, ನಿಜವಾಗ್ಲೂ ನನಗೆ ವಾರಗಳು ಗೊತ್ತಾಗ್ತಿಲ್ಲ, ಈ ಟೈಮು ಗೊತ್ತಾಗ್ತಾ ಇಲ್ಲ ನನಗೆ, ಅಷ್ಟು ಬೇಗ ಇದಾಗ್ತಿದೆ. ಇವತ್ತು ನಾನೇನು ಅಂದ್ಕೊಂಡಿದ್ದೀನಿ, ಏ ನಿನ್ನೆ ಸ್ಟಾರ್ಟ್ ಆಗೈತೆ ಅಪ್ಪುಗೆ ಎಕ್ಸಾಮು, ಇನ್ನು ಅಂದರೆ ನಿನ್ನೆ ಅಂದರೆ ಸೋಮವಾರ, ಸೋಮವಾರ ಶುರುವಾಗೈತೆ, ಇವತ್ತು ಮಂಗಳವಾರ ನಾನು ತಿಳ್ಕೊಂಡಿದ್ದೀನಿ. ನಾಳೆ ಆಲ್ರೆಡಿ ಗುರುವಾರ, ಗುರುವಾರ ನಾಳೆ ಎಕ್ಸಾಮ್ ಲಾಸ್ಟು, ಮತ್ತು ಅದೇನೋ ಪಾರ್ಟಿ ಡೇ ಅಂತ ಆ ಡೇ ಈ ಡೇ ಮುಗಿಯೋಷ್ಟರಲ್ಲಿ ಶನಿವಾರ ಆಗುತ್ತೆ. ಇವಾಗ ನೋಡಿ ಬುಕ್ ತೊಗೊಂಡು ಹೋಗ್ತಾ ಇದ್ದಾನೆ,
ಬೀಳಿಸ್ತಾ ಬುಕ್ನ ಎತ್ಕೊಳ್ಳೋ ಕರೆಕ್ಟಾಗಿ ಬೇಗ ಬೇಗ ಎತ್ಕೋ.
ತಲೆ ಮೇಲೆ ಎತ್ಕೊಂಡೋದ ಬೆಳೆಸ್ತು. ಈ ಕಬಾಬು ಮತ್ತು ಹಸಿ ಕಬಾಬ್ನ ಕಲಸಿರ್ತಾರಲ್ಲ, ಅದನ್ನು ಇಷ್ಟೊಂದು ಇಲ್ಲ ಅಂದರೂ ಒಂದು ಎರಡು ಕೆ ಜಿಯಷ್ಟು ಕಬಾಬ್ನ ಕಲಸಿ ಆಂಟಿ ಕೊಟ್ಟು ಕಳಿಸಿದ್ರು. ಇದನ್ನು ತಂದವ್ರು ಯಾರು ಅಂದರೆ ಮೇಘನ. ಮೇಘನ ಅವರಮ್ಮ ಎಗ್ ರೈಸು ಮತ್ತು ಕಬಾಬ್ನ ಕೊಟ್ಟು ಕಳಿಸಿದ್ರು. ಎಲ್ಲರೂ ತಿಂದು ಇನ್ನೂ ಒಂದಿಷ್ಟಿದೆ. ಸೊ ದೊಡ್ಡ ಕೈ ಅಂತಾರಲ್ಲ ಆ ರೀತಿ ಗೈಸ್, ಯಾವಾಗಲೂ ಅವರಮ್ಮ ಹಂಗೇನೆ. ಸೊ ಅಲ್ಲಿಗೆ ಹೋದ್ರೂ ಹಿಂಗೆ ಟ್ರೀಟ್ ಮಾಡ್ತಾರೆ. ಆ್ಯಂಡ್ ಅದನ್ನು ಕೊಟ್ಟು ಕಳಿಸಿರೋದು ನೋಡಿ ಇಷ್ಟು. ನಾವು ಅದಕ್ಕೆ ಕೂಡಲೆಲ್ಲ ಹಜ್ಜಿಬಿಟ್ಟು ತಿಂದ್ವಿ.
ಎತ್ಕೊಂಡು ಎತ್ಕೊಂಡು ಎತ್ಕೊಂಡು.
ಯಾವ ಜಾತ್ರೆ ಮಾಡ್ತಾನೆ?
ಹ್ಞೂ
ಯಾವ ಜಾತ್ರೆ?
ಮಾರಮ್ಮ ಜಾತ್ರೆ ಮಾಡ್ತಾನೆ, ಬೈಟ್ಸ್ ಎಲ್ಲ ತಿನ್ಕೋತವನೆ.
ಎಷ್ಟು ಖಾಲಿ ಮಾಡೋಣ
ಆಲ್ರೆಡಿ ಎರಡು ಖಾಲಿ ಮಾಡವನ, ಅವನೇ ಓಪನ್ ಮಾಡ್ಕೊಂಡು ಒಬ್ನೇ.
ಚೀನಿ? ಇಲ್ಲೇನೋ ಇಟ್ಟಿದೆಯಲ್ಲಮ್ಮ, ಅದೇನು ಪೇಪರು?
ಇನ್ನೂ ಎರಡು ಖಾಲಿ ಇದೆ. ಏನು ಅದು ಇದ್ರದ್ದು ಮನೇದು.
ಬಿಲ್ಲು
ಎರಡೆರಡು ಐತೆ, ಎಷ್ಟು ತಂದಿದೆ? ಐದು ತಂದಿದೆ,
ನಾಲ್ಕು.
ಎರಡು ತಿನ್ನೋನು ಇವಾಗ.
ಬೇಗ ತಗೋ. ಬೇಬಿ ಬೇಬಿ ಸುಮ್ಕರ
ನಿಂಗೆ ನನಗೆ ಯಾಕೆ ಬೇದಿ ಹೊಡೆದಿದೆ?
ಬೇಬಿ ಸುಂದರ.
ನಾಳೆ ಕನ್ನಡ
ಕನ್ನಡ ಕನ್ನಡ ಏನು ಹೇಳ್ಕೊಟ್ಟವ್ರೆ ಹೇಳು?
ಆರ್ಟ್ ಆ್ಯಂಡ್ ಕ್ರಾಫ್ಟ್. ಆ ಇಂದ ಅಹ ಆಹ ಅಂ ಅಹ ತನಕ ಅಷ್ಟು.
ಅಷ್ಟೇ ನಾಯಿ ಮಕ್ಕಳಿಗೆ.
ಹ್ಞೂ ಐಡೆಂಟಿಫೈ ಆ್ಯಂಡ್ ರೈಟಿಂಗು ಕನ್ನಡ. ಆ ಇಂದ ಅಂ ಅಹ ಬರುತ್ತೆ.
ಅಮ್ಮ ಅಮ್ಮ ನೋಡು ಇಲ್ಲಿ
Art art and craft.
ಇಲ್ಲಿ
ಬಾರೋ ಕನ್ನಡ ಬರಿ ಬಾರೋ ಈಗ.
ಅದೇನೋ ಇಟ್ಟಿದೆಯಲ್ಲಮ್ಮ, ಏನು ಡಿ ಟಿ ಡಿ ಸಿ ಏನು ಬಂದಿದೆ?
ಹಾಂ ಕೊರಿಯದು.
ಪತ್ರ ಬಂತಾ?
ಹಾಂ
ಯಾವಾಗ ಬಂತು?
ನಾನೇ ಕಲೆಕ್ಟ್ ಮಾಡ್ಕೊಂಡಲ್ಲ ಹೋಗಿ.
ಡಿ ದೀಪ ಡಿ ಹೊಟ್ಟೆ ಒಳಗೆ ಇಟ್ಕೊಬಿಟ್ಟಿತ್ತಪ್ಪ ಅವಾಗ ಅದನ್ನ ತೆಗೆದು ಅಲ್ವಪ್ಪ.
ಓಕೆ ಓಕೆ, ನಂದೇನು ಮನೆ ಹತ್ರ ಬರಲಿಲ್ವಲ್ಲ.
ಹ್ಞೂ ತೋ
ಅಡ್ರಂಗಪ್ಪ.
ಹ್ಞೂ, ಕನ್ನಡ. ಎಲ್ಲಿ ಪೆನ್ಸಿಲ್ ರಬ್ಬರ್ ಎತ್ಕೋಬೇಕ.
ಮ್ಯಾಲ್ಗಡೆ ಇಟ್ಬಿಟ್ಟು ಬಂದ್ಬಿಟ್ಟೆ.
ಬೇರೆ ಐತೆ, ಎತ್ಕೊಳ್ಳೋ.
ಆಯ್ತಾ?
ಅಲ್ಲಿ ಪೆನ್ಸಿಲ್ ಐತೆ ನೋಡು, ಎತ್ಕೋ. ಎಷ್ಟು?
ಇದು ಖಾಲಿ ಬುಂಡ.
ಅಲ್ಲೇ ಪೆನ್ಸಿಲ್ ಕಾಣ್ತಾ.
ಎಸ್ ಗೈಸ್, ನಾನು ಅವಾಗಿಂದ ವೀಡಿಯೋ ಇದನ್ನು ಎಂಡ್ ಮಾಡೋಣ ಎಂಡ್ ಮಾಡೋಣ ಇನ್ನೊಂದು ವೀಡಿಯೋ ಶುರು ಮಾಡಬೇಕು ಅಂದ್ಬಿಟ್ಟು ಕಾಯ್ತಾ ಇದ್ದೀನಿ. ಮತ್ತು ಒಂದೆರಡು ಕೊಲಾಬ್ರೇಷನ್ದು ಪ್ರಮೋಷನ್ ಮುಗಿಸ್ಬಿಡೋಣ ಇವತ್ತು, ಖಂಡಿತ ಕುತ್ಕೊಂಡು ಮುಗಿಸ್ಲೇಬೇಕು ಅಂದ್ಬಿಟ್ಟು ಹಂಗನು ಒಂದೆರಡು ಮುಗಿಸ್ದೆ ಗೈಸ್. ನನ್ನ ಮಗಳಂತೂ ಬೆಳಗ್ಗೆ ಆಗ್ಬಿಟ್ರೆ ನಮಗಂತೂ ಕಷ್ಟ, ಮಲಗದೇ ಇಲ್ವಾ, ಎತ್ಕೊಂಡಿರಬೇಕು, ಇಲ್ಲ ಅವಳನ್ನ ಮಲಗಿಸಿ ಆಟ ಆಡಿಸ್ಬೇಕು. ಎತ್ಕೊಳ್ಳಿಲ್ಲ ಅಂದರೂ ಪರವಾಗಿಲ್ಲ, ಬೆಡ್ ಮೇಲೆ ಹಾಕ್ಬಿಟ್ಟು ಅವಳನ್ನ ಮಲಗಿಸ್ಕೊಂಡು ಆಟ ಆಡಿಸ್ಬೇಕು. ಇಷ್ಟೊತ್ತವರೆಗೂ ನಾನು ಎತ್ಕೊಂಡಿದ್ದೆ. ಒಂದೆರಡು ಕೊಲಾಬ್ರೇಷನ್ ಎಲ್ಲ ಮುಗಿಸಿ ಆ್ಯಂಡ್ ಫ್ಯಾನ್ ಹಾಕಿಲ್ಲ ಅಂದ್ಬಿಟ್ಟು ಹೂ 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 ಅಂದ್ಲು. ಫ್ಯಾನ್ ಹಾಕಿದ್ಮೇಲೆ ಒಂದು ಸ್ವಲ್ಪ ನೆಮ್ಮದಿಯಾಗಿ ಆಟ ಆಡ್ತಾ ಇದ್ದಾಳೆ. ಸೊ ಅಷ್ಟರಲ್ಲಿ ವೀಡಿಯೋ ಎಂಡ್ ಮಾಡ್ಕೊಂಬಿಟ್ಟು ಇನ್ನೊಂದು ವೀಡಿಯೋ ಶುರು ಮಾಡೋಣ ಅಂತ ಬಂದೆ. ಎಸ್, ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಆ್ಯಂಡ್ ನಿಮ್ಮ ಮನೇಲಿ ಯಾವ ರೀತಿ ಯುಗಾದಿನ ಸೆಲೆಬ್ರೇಟ್ ಮಾಡ್ತಾಯಿದ್ದೀರಾ ಅಂತ ಕಮೆಂಟಲ್ಲಿ ತಿಳಿಸಿ. ಎಲ್ಲ ಕ್ಲೀನ್ ಆಯಿತಾ ನಿಮ್ಮ ಮನೇನು ಅಂತ. ಸೊ ಇವತ್ತು ಒಂದು ಅರ್ಧ ಮುಗ್ದಿದೆ, ಇನ್ನೊಂದು ಅರ್ಧ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಇವತ್ತು ಇನ್ನೊಂದು ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಸ್ವಲ್ಪ ಕ್ಲೀನಿಂಗ್ ಹಾಕೋಣ ಎಲ್ಲ ಅಂತ ಅಂದ್ಬಿಟ್ಟು. ಸೊ ಎಸ್ ಗೈಸ್, ಮತ್ತೆ ಹೊಸ ವೀಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾರಿ. Love you all, bye.